शक्ति है, भक्ति है, जन्म।
ಬಂದ್ವಿ ಬಂದ್ವಿ, ಕೊನೆಗೂ ಬಂದ್ವಿ ಅಂಜನಾದ್ರಿ ಬೆಟ್ಟಕ್ಕೆ.
ಶ್ರೀರಾಮನ ಪರಮಭಕ್ತ ಹನುಮಂತನ ಜನ್ಮಸ್ಥಳ ದರ್ಶನ ಮಾಡ್ಕೊಳ್ಳಿ.
ಟಿಕೆಟ್ ತೊಗೊಂಡು ಪ್ರಯಾಣ ಮಾಡೋದಕ್ಕೂ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡೋದಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಡೇ ಒಂದು ಸ್ಪೆಷಲ್ ಐತಿ, ಬರ್ರಿ ನೋಡೋಣ. ಇವತ್ತು ಮುಂಜಾನೆ ಟ್ರೈನ್ ಇತ್ತು, ಅದಕ್ಕೆ 7:25ಕ್ಕೆ ಹೋಗ್ಬೇಕಾಯ್ತು ನಾ. ಆದ್ರೆ ನಾ 7:24ಕ್ಕೆ ಹೋದ್ನಿ. ಅಲ್ಲಿ ಹುಡ್ಕ್ಯಾಡೋಟಿಗೆ ಎಲ್ಲಿ ನನಗೆ ಟಿಕೆಟ್ ಸಿಗಲಿಲ್ಲ. ಹೀಗಾಗಿ ಗದ್ದಲ್ನಾಗ ಹುಡ್ಕೋತ ಹುಡ್ಕೋತ ಹೋದ್ನಿ, ಸಿಗಲಿಲ್ಲ ಟಿಕೆಟ. ಮುಂದೆ ತೊಗೋಬೇಕಂತೇಳಿ ನೋಡೀನಿ. ಟೈಮ ಭಾಳ ಅಂದ್ರೆ ಭಾಳ ವ್ಯಾಲ್ಯೂ ಕೊಡಬೇಕು, ಇಲ್ಲ ಅಂದ್ರೆ ಭಾಳ ಕೆಟ್ಟ ಪರಿಸ್ಥಿತಿ ಆತೈತಿ. ನಾ ಎಲ್ರ ಅದನ್ನ ಮಿಸ್ ಮಾಡ್ಕೋತೀನಿ ಅಂತ ಅನ್ಕೋತ ಅನ್ಕೋತ ಹೋಗಿದ್ನಿ. ಹಂಗೆ ಟೇಟ್ ಮಾಡಿ 1 ಕಿಲೋಮೀಟ್ರ್ ಓಡಿ ಹತ್ತಿದ್ನಿ. ಟ್ರೈನ್ ಜರ್ನಿನ ಅನಾಹುತ ಅಂದ್ರೆ ಮಜಾ ಬರ್ತೈತಿ. ಯಾಕಂದ್ರೆ ಅದೊಂಥರ ಸೌಂಡ, ಅವು ಹೋಗುದು, ಅದನ್ನು ನೋಡಿದ್ರನ ಅದೊಂಥರ ಫೀಲ್ ಬೇರೆ ಬರ್ತೈತಿ. ಇವತ್ತು ನಾ ಎಲ್ಲಿ ಹೊಂಟೇನಿ ಅಂದ್ರೆ ಹುಬ್ಬಳ್ಳಿ ಜಂಕ್ಷನ್ನಿಂದ ಮುನಿರಾಬಾದ್ಗೆ. ಯಾಕಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋದಿತ್ತು. ಹೀಗಾಗಿ ಟಿಕೆಟ್ ತೊಗೊಂಡಿರ್ಕಿಲ್ಲ, ಅದ್ರ ಸಂಬಂಧ ಒಂದು ಸ್ವಲ್ಪ ಅಂಜಿಕೆನೂ ಬರಾತಿತ್ತು. ಹೀಗಾಗಿ ಎಲ್ಲರ ಬಂದು ಚಕ್ಕರ್ ಹಿಡಿದಾರತ್ತೆ ಅನ್ಸಾತಿತ್ತು. ನೆಕ್ಸ್ಟ್ ಸ್ಟೇಷನ್ಗೆ ಇಳ್ದು ಮತ್ತೆ ಟಿಕೆಟ್ ತೊಗೊಂಡು, ಒಂದು ಟಿಕೆಟ್ ಸಂಬಂಧ ಲೆಕ್ಕ ಹಾಕೋತ ಕೂತ ಮತ್ತು ಎಲ್ಲಿ ಫೈನ್ ಅದು ಕಟ್ಟುದ, ಅಂಜಿಕದು ಭಾಳ ಬರ್ತದೆ ಅಂತೇಳಿ ಅದಕ್ಕೆ ಮೊದಲು ಹೋಗಿ ಟಿಕೆಟ್ ತೊಗೊಂಡು.
ಟಿಕೆಟ್ ತೊಗೊಂಡು ಪ್ರಯಾಣ ಮಾಡೋದಕ್ಕೂ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡೋದಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ.
ಆಮೇಲೆ ನಾ ಇಳ್ಕೊಂಡಿದ್ದ ಮುನಿರಾಬಾದ್ ಸ್ಟೇಷನ್ಗೆ, ಯಾಕಂದ್ರೆ ಇಲ್ಲಿಂದನ ಹೋಗೋದಿತ್ತು. ನಾ ಹೊರಗೆ ಬಂದು ಇಳಿದೀವಿ. ರೈಲ್ವೆದಿಂದ ಸಾಕಷ್ಟು ಮಂದಿ ಹತ್ತಾಕತ್ತಿತ್ತು. ಪ್ಯಾಸೆಂಜರ್ ರೈಲ್ವೆ ಇರೋದ್ರಿಂದ ಹೋಳಿ ಹುಣ್ಣಿಮೆ ಸಂಬಂಧ ಮಂದಿ ಊರಿಂದ ಊರಿಂದ ಬಂದಿದ್ದರು. ಮತ್ತು ಊರಾಗ ಏನಾಗಿತ್ತು ಕಾರ್ಯ, ಹಿಂಗಾಗಿ ಮಂದಿ ಅನಾಹುತ ಹತ್ತಿತ್ತು ಎಲ್ಲರೂ. ಸ್ಟೇಷನ್ನಿಂದ ಹೊರಗೆ ಬಂದಂತ ರಿಕ್ಷಾ ಇರ್ತಾವು ಹಂಗೆ, ಮತ್ತು ಟಾಟಾ ಮ್ಯಾಜಿಕ್ಕನು ಇರ್ತಾವು. ಅಷ್ಟೇ ಅಲ್ಲದೆ ಬಸ್ಸು ಇರ್ತಾವು. ಆದ್ರೆ ಹೆಚ್ಚಾನೆಚ್ಚು ಬಸ್ ಇರೋದು ಕಮ್ಮಿ. ಯಾಕಂದ್ರೆ ಅಲ್ಲಿ ಹೋಗಲ್ಲ ಅನ್ನೋದು ತಾಸು 2 ತಾಸಿಗೆ ಒಮ್ಮೆ ಬರ್ತೈತಿ. ಹಿಂಗಾಗಿ ಆ ರೂಟಿಗೆ ಸಿಗಲ್ಲ. ಇವ್ರು 50-50 ರೂಪಾಯಿ ಅಂತ ಹೇಳ್ತಾರೆ. ಆದ್ರೆ ನಾವು 40 ರೂಪಾಯಿ ಕೊಟ್ಟು ಹೋದ್ವಿ. ಆದ್ರೆ ಕಾಯಂ 50 ಹಿಡಿತಾರಂತ ಹೇಳತ್ತಿದ್ರು. ನೀವು ನೋಡಿರಿ. ಆಮೇಲೆ ಕನ್ವಿನ್ಸ್ ಮಾಡಿದ್ವಿ, 10 ರೂಪಾಯಿ ಅಟ್ಟ ಬಿಟ್ಟರು, 40 ರೂಪಾಯಿ ತೊಗೊಂಡ್ರು. ಸಾಕಷ್ಟು ಜನ ತುಂಬಿದ್ರೆ ಅಷ್ಟೇ ಬಿಡ್ತಾರೆ ಗಾಡಿ. ಅದು ಭಾಳ ರಿಕ್ಷಾಗಳು ಹೋಗಂಗಿಲ್ಲ ಅಲ್ಲಿ, ಸ್ವಲ್ಪ ಹೋಕ್ಕವು. ಹಂಗಟಿ ಅಟ್ ಮಾಡಿ ಹಿಂದೆ ನಿಂತ ಹೊಂಟ್ವಿ ನಾವು. ಎಲ್ಲಿ ನೋಡ್ತೀವಿ ನೋಡಿ, ಬೆಟ್ಟ ಗುಡ್ಡ ಬರೀ ಇವ ಇದ್ದು. ಅಲ್ಲಂತರೂ ಮಸ್ತ್ ಇತ್ತು ಗಾಡಿ ಮ್ಯಾಗ ಹಿಂದೆ ಕೂತ್ ಹೋಗಾಕ ನಮಗೂ. ಜೂಮ್ ಮಾಡ್ತಿರೋದು ಅಂಜನಾದ್ರಿ ಬೆಟ್ಟ. ಆದ್ರೆ ಹಿಂಗೆ ಸುತ್ತ ಸುತ್ತಾಯಿಸಿ 20ರಿಂದ 25 ಕಿಲೋಮೀಟ್ರ್ ಜರ್ನಿ ಆತೈತಿ. ಮತ್ತು ಇಲ್ಲಿಂದ ಬಸ್ನು ಸಿಗ್ತಾವು, ಆದ್ರೆ ಆಲ್ಮೋಸ್ಟ್ ಕಮ್ಮಿ ಅನಿಸ್ತೈತಿ. ಟೈಮಿಂಗ್ ಪ್ರಕಾರ ಹೋಗ್ಬೇಕು. ನಾವು ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಆಮೇಲೆ ನಾವು ಬಂದಿದ್ವಿ ಪವನಪುತ್ರ ಹನುಮಾನ್ ಜನಿಸಿದ ನಾಡು ಹನುಮನಹಳ್ಳಿ ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ. ತಿರುಪತಿ ಒಂದು ಕಮಿಟಿಯವ್ರು ಹೇಳಿದ್ರು, ಇದು ಕರ್ನಾಟಕದಾಗಿಲ್ಲ ಬೇರೆ ಕಡೆ ಐತಿ, ನೀವು ಸುಳ್ಳು ಹೇಳತ್ತೀರ ಅಂತೇಳಿ. ಆದ್ರೆ ನಿಜಾನ ಬೇರೆ ಐತಿ. ಇಲ್ಲೆಲ್ಲ ಕುರುಹುಗಳು ಎಲ್ಲ ಘಟನೆಗಳು ನಿಜ ಐತಿ. ಅದ್ರ ಸಂಬಂಧ ಇದು ಕರ್ನಾಟಕದಾಗ ಐತಿ ಅಂತೇಳಿ ಸಾಬೀತಾಯಿತು. ಬರೋಬ್ಬರಿ 575 ಮೆಟ್ಲುಗಳನ್ನು ಏರಿದ ಮ್ಯಾತ ಶ್ರೀ ಪ್ರಭು ಶ್ರೀರಾಮ ಮತ್ತು ಆಂಜನೇಯನ ಗುಡಿಯಲ್ಲಿ ಮ್ಯಾಗ ಸಿಗತೈತಿ ನಮ್ಗೆ.
ರೈಲ್ವೆ ಮುಖಾಂತರ ಬರ್ತಿದ್ರಂದ್ರೆ ಇಲ್ಲಿ ಮುನಿರಾಬಾದಿಂದ 19 ಕಿಲೋಮೀಟ್ರ್ ಐತಿ. ರಿಕ್ಷಾದ ಇರ್ತಾವು, ಬಸ್ಸನ್ನು ಜಾಸ್ತಿ ಇರಲ್ಲ. ಅದ್ರ ರಿಕ್ಷಾಕ್ಕೆ 50 ರೂಪಾಯಿ ತೊಗೋತಾರು. ಮತ್ತು ಅದನ್ನ ಬಿಟ್ರೆ ಇತ್ತಾಗ ಗಂಗಾವತಿಯಿಂದನೂ ರೈಲ್ವೆ ಐತಿ ಪ್ಯಾಸೆಂಜರ್, ಅಲ್ಲಿ 40 ರೂಪಾಯಿ ತೊಗೋತಾರೆ ರೈಲ್ವೆ. ಮತ್ತು ಇತ್ತಾಗ ಹುಬ್ಳಿಯಿಂದ ಅಲ್ಲಿ 40 ತೊಗೋತಾರು. ರೈಲ್ವೆ ಮುಖಾಂತರ ಹಿಂಗೆ ಬರ್ಬೋದು. ಬಸ್ಸಿಂದ ಏನು ನನಗಿನ್ನ ಗೊತ್ತಿಲ್ಲ, ಯಾಕಂದ್ರೆ ನಾವು ಹುಬ್ಳಿಯಿಂದ ರೈಲ್ವೆದಾಗ ಬಂದೀನಿ. ಬರ್ರಿ ಮುಂದೆ ಯಾವ ಥರ ಐತಿ ನೋಡೋಣ.
ಸ್ಟಾರ್ಟಿಂಗ್ ಹತ್ತುವ ಹೊತ್ನ್ಯಾಗ ರಾಮನ ಮೂರ್ತಿ ಮತ್ತು ಹನುಮಪ್ಪನ ಗುಡಿ ಬರ್ತೈತಿ. ಇದನ್ನ ಎದಕ್ಕೆ ಇಟ್ಟಿದಾರ ಅಂದ್ರೆ ವಯಸ್ಸಾದವ್ರ ಮತ್ತು ಮೆಟ್ಲು ಹತ್ಲಾದವ್ರ ಇರೋರು ಇಲ್ಲಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕಂತೇಳಿ ಇದೊಂಥರ ಕಾನ್ಸೆಪ್ಟ್ ಐತಿ ಇಲ್ಲಿ. ಕನ್ನಡದ ರಾಜರತ್ನ ಅಪ್ಪು ಅವರು ತೀರ್ಕೊಳಕ್ಕಿಂತ ಒಂದು ತಿಂಗಳ ಮೊದಲ ಇಲ್ಲಿ ಬಂದು ಹೋಗಿದ್ರತ್ತ. ಅದು ಎಷ್ಟು ಸ್ಪೀಡ್ಲೆ ಕಟ್ಟಿ ಏರಿದ್ರತ್ತ ಅಂದ್ರೆ ನಂಬಕ್ಕಾಗಿರ್ಕಿಲ್ಲ, ಅಷ್ಟು ಜಲ್ದಿ ಏರಿದ್ರತ್ತ. ಕಟ್ಟಿ ಹತ್ತುದೇನು ಅಷ್ಟೇನು ಭಾಳ ನಮ್ಗೆ ಅದು ಬ್ಯಾಸ್ರ ಅನ್ಸಲ್ಲ, ಆದ್ರೆ ಬಿಸಿಲಾಗೋದು ಹೋದ್ವಿ ಅಂದ್ರೆ ಭಾಳ ಕೆಟ್ಟ ತ್ರಾಸ ಆದತ್ತಿ. ಒಂದು ಸ್ವಲ್ಪ ತಂಪತ್ನ್ಯಾಗ ಹೋಗುತ್ತ ಬರ್ರಿ, ನಿಮಗೂ ಒಂದು ಸ್ವಲ್ಪ ಚಲೋ ಅನಿಸ್ತೈತಿ. ನಾವ 11:30 ಮುಂದೆ ಕಟ್ಟಿ ಏರತ್ತಿದ್ವಿ, ಫುಲ್ ಬೆವ್ರು ಬಂದು ಸುಸ್ತಾಗಿ ಮ್ಯಾಗ ಏರಾಕ ಆವತ್ತಾಗಿತ್ತು. ಆದ್ರೆ ಈ ನಾಯಿ ನಮ್ಮ ಜೋಡ ಬರತ್ತಿತ್ತು. ಇದು ಎಷ್ಟು ಚಂದ ನಡ್ಕೋತ ಹೊಂಟಿತ್ತಂದ್ರೆ ಏನೂ ಸುಸ್ತಿರ್ಲಾರ್ದ. ಅದನ್ನ ನೋಡಿ ಸಾಕಷ್ಟು ಜನ ನಾಯಿ ಹೊಂಟೈತಿ ನೋಡಿ, ನಾಯಿ ಹೊಂಟೈತಿ ನೋಡತ್ತಂದ್ರು. ಅದು ನಾಯಿ ಇತ್ತು ಏನು ಬೇರೆ ರೂಪದಾಗಿತ್ತು ಏನು ನನಗೂ ಗೊತ್ತಿಲ್ಲ. ಆದ್ರೆ ಅದನ್ನ ನೋಡಿ ಎಲ್ಲರಿಗೂ ಇನ್ಸ್ಪಿರೇಷನ್ ಆಗತ್ತಿತ್ತು. ಭಾಳ ಅಂದ್ರೆ ಭಾಳ ಖುಷಿ ಪಡತ್ತಿದ್ರು. ಅದ್ರ ಜೋಡ ನಾನು ಹೊಂಟಿದ್ನಿ. ಒಂಥರ ನನಗೂ ಏನೋ ಒಂಥರ ಖುಷಿ ಅನ್ಸತ್ತಿತ್ತು. ಆ ನಾಯಿನ ಏರತೈತಿ, ನಾಯನ್ ದೊಡ್ಡ ಮಹಾನ್ ಅಂತೇಳಿ ಅನ್ಕೋತ ಏರತ್ತಿದ್ನಿ.
ನಿನ್ನೊಪ್ಪು ತಪ್ಪುಗಳ ಸುಳಿಯೊಳಗೆ ಮನ್ನಿಸುವ ಮನಸ್ಸು ನಿನಗಿರಬೇಕು. ಯುದ್ಧವನ್ನು ಕಿರುನಗೆಯ ಕತ್ತಿಯಲ್ಲಿ ಎತ್ತೊಮ್ಮೆ ನಿನ್ನೋರೆಯ ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ.
ಪವನಪುತ್ರ ಹನುಮಾನ್ ಕಿ ಜೈ.
ಕಟ್ಟಿ ಹತ್ತಿ ಹತ್ತಿ ಅದು ಮಧ್ಯಾಹ್ನ ಬಿಸಿಲಾಗ ಫುಲ್ ಶಿಸ್ತ ಬೆವ್ರು ಬರತ್ತಿತ್ತು, ಏರಾಕ್ನು ಆವತ್ತಾಗಿತ್ತು. ಏನರ ಮಾಡಿ ಹೆಂಗಾರ ಮಾಡಿ ಮ್ಯಾಗ ಹೋಗ್ಬೇಕು ಮ್ಯಾಗ ಹೋಗ್ಬೇಕಂತ ಅನ್ಕೋತ ಕೂತಿದ್ನಿ. ಆದ್ರೆ ನಾನು ಭಾಳ ಕಟ್ಟಿ ಏರೇ ಇದ್ರಿಕಿಲ್ಲ. ಫಸ್ಟ್ ಟೈಮ್ ಇಷ್ಟೆಲ್ಲ ಇರುದ. ಹಿಂಗಾಗಿ ಭಾಳ ಅಂದ್ರೆ ಭಾಳ ಕೆಟ್ಟ ದಣಿವಾಗತ್ತಿತ್ತು. ಹೆಂಗಾರ ಮಾಡಿ ನೋಡ್ಬೇಕು ನೋಡ್ಬೇಕು ಅನ್ಕೋತ ಕೂತಿದ್ನಿ, ಆದ್ರೆ ಲೇಟಾಗಿ ಆಯಿತು.
ಶ್ರೀರಾಮ್ ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್, ಜೈ ಹನುಮಾನ್ ಗುಣ ಸಾಗರ್, ಜೈ ಕಪಿ ತೇಜ ಲೋಕ ಉಜಾಗರ್, ಜ್ಞಾನದೀತ ಅಲದಿತ ಬಲಧಾಮ, ಅಂಜನಿ ಕೃಷ್ಣ ಪವನ ಸುತನಾಮ, ಜೈ ಶ್ರೀರಾಮ್. ಬಂದ್ವಿ ಬಂದ್ವಿ, ಕೊನೆಗೂ ಬಂದ್ವಿ ಅಂಜನಾದ್ರಿ ಬೆಟ್ಟಕ್ಕೆ.
ಫಸ್ಟ್ ಟೈಮ್ ಬಂದಿದ್ನಿ ನೋಡಾಕ. ಬರೇ ರೀಲ್ಸ್ದಾಗ ವಿಡಿಯೋದಾಗ ನೋಡ್ಕೊತ ಕುಂದಿರ್ತಿದ್ನಿ. ಡೈರೆಕ್ಟಾಗಿ ನೋಡಿ ಮನ್ಸಿಗೆ ತುಂಬ ಅಂದ್ರೆ ತುಂಬ ಖುಷಿ ಅನ್ಸಕತ್ತಿತ್ತು. ಇವತ್ತಂತೂ ಹೇಳಿ ಕೇಳಿ ಶನಿವಾರ, ಸಾಕಷ್ಟು ಭಕ್ತರು ಬಂದಿದ್ರು. ಹನುಮಪ್ಪನ ವಾರ ಇರೋದ್ರಿಂದ ಎಲ್ಲಿ ನೋಡ್ತೀವಿ ನೋಡು ಜನನ ಜನ. ಎಲ್ಲರೂ ಕ್ಯಾಮ್ರಾ, ಫೋಟೋ, ಅದು ಇದು ನನ್ನಂಗೆ ವಿಡಿಯೋ, ಎಲ್ಲರೂ ಭಾಳ ಅಂದ್ರೆ ಭಾಳ ಎಲ್ಲರೂ ಬಂದಿದ್ದರು. ಸಾಕಷ್ಟು ಅಂದ್ರೆ ಸಾಕಷ್ಟು ಪ್ರಮಾಣದಾಗಿದ್ದರು. ನಾ ಅನ್ಕೊಂಡಿದ್ನಿ ಊಟ ಇರ್ತೈತಿ, ದಾಸೋಹ ಇರ್ತೈತಿ ಅಂತ ಅನ್ಕೊಂಡಿದ್ನಿ. ಆದ್ರೆ ಕರೆನೂ ಇತ್ತಲ್ಲಿ ಎಲ್ಲರೂ ಊಟ ಮಾಡತ್ತಿದ್ರು. ನನಗೂ ಖುಷಿ ಅನಿಸಿತ್ತು, ಯಾಕಂದ್ರೆ ಅಷ್ಟು ದೂರಿಂದ ಬಂದಿದ್ನಿ, ಏನರ ಒಂದು ಸ್ವಲ್ಪ ತಿನ್ನೋನು ಗಪ್ಪತ್ತಿ ಅನ್ಕೊಂಡಿದ್ನಿ. ಈ ಅನ್ನ ದಾಸೋಹ ಎದಕ್ಕೆ ಇಡ್ಬೇಕಂದ್ರೆ ಸಾಕಷ್ಟು ಪ್ರಸಿದ್ಧಿ ಸ್ಥಳಗಳಿತ್ತಂದ್ರೆ ಹೆಚ್ಚಿನ ಜನ ಬರ್ತಾರೋ, ಅದರಿಂದ ಆದಾಯ ಬರ್ತೈತಿ, ಸರ್ಕಾರಕ್ಕೂ ಲಾಭ ಆಗ್ತೈತಿ. ಮತ್ತು ದೂರಿಂದ ದೂರಿಂದ ಮಂದಿ ಬಂದಿರ್ತಾರು, ಒಂದು ಸಲ ತಿಂದು ಹೋದ್ರೆ ಬ್ಯಾರೆದವ್ರಿಗೆ ಹೇಳ್ತಾರು. ಹಂಗಿದ್ರೆ ಅಷ್ಟೇ ಜನ ಜಾಸ್ತಿ ಬರ್ತಾರು. ಮತ್ತು ವಾರದ ದಿನನೂ ಹಿಂಗೆ ಇಡಲಿಲ್ಲ ಅಂದ್ರೆ ಭಾಳ ತಪ್ಪಾಗ್ತೈತಿ. ಎಲ್ಲಿ ನೋಡ್ತಿ ನೋಡು ಬರೀ ಕಲ್ಲು ಗುಡ್ಡ ಇವ ಕಾಣುವು. ಆದ್ರೆ ಇಲ್ಲಿ ಭತ್ತದ ನಾಡತ್ತ ಫೇಮಸ್ ಹೊಸಪೇಟೆ. ಎಲ್ಲಿ ನೋಡ್ತಿ ನೋಡಿ, ಯಾರ ಹೊಲ ನೋಡ್ತಿ ನೋಡಿ, ಭತ್ತನ ಭತ್ತ. ಸಾಕಷ್ಟು ಡಿಮ್ಯಾಂಡಿಂಗ್ ಬೆಳೆ ಇದೆ ಮತ್ತು ರೈತರಿಗೆ ಫುಲ್ ಅನುಕೂಲ ಆಗ್ತೈತಿ. ಇದರಿಂದ ಆದಾಯನೂ ಭಾಳ ಅಂದ್ರೆ ಭಾಳ ಬರ್ತೈತಿ. ಆಮೇಲೆ ನಾನು ಅಲ್ಲೇ ಒಂದು ತಾಟ್ ತೊಗೊಂಡು ಅನ್ನ ಪ್ರಸಾದ ತೊಗೊಳಕ್ಕೆ ಹೋದ್ನಿ. ಏನೇ ಇದ್ರು ಅನ್ನ ಪ್ರಸಾದ ಬಿಟ್ಟು ಬರಬೇಡ್ರಿ ಮತ್ತು ಕೆಡಿಸಿ ಬರಬೇಡ್ರಿ ಯಾವುದೇ ಕಾರಣಕ್ಕೂ. ನಿಮ್ಗೆ ಬ್ಯಾಡತ್ರ ಒಲ್ಲೆ ಬಿಡ್ರಿ, ಕರೆ ಕೆಡ್ಸಕ್ಕೆ ಹೋಗ್ಬೇಡ್ರಿ. ಅದು ಬೇರೆದವ್ರಿಗೆ ಒಂದು ತೂತರೆ ಅನ್ನ ಆತೈತಿ. ಒಂದು ಕಡೆ ಸುಡು ಸುಡು ಅನ್ನ ಪ್ರಸಾದ ಹಾಕೊಂಬಂದೇನಿ. ಅಂಥದ್ರಾಗ ಬಿಸಿಲು ಕಟ್ಟಿ ಏರಿ ಬಂದು ಎಲ್ಲ ಫುಲ್ ಬೆವ್ತ ನಾ ಕೂತಿದ್ನಿ. ಇದನ್ನ ಇತ್ತ ಬಿಸಿದು ತಿನ್ನಬೇಕು, ಇತ್ತಾಗ ಫ್ಯಾನು ಇಲ್ಲ, ಗಾಳಿ ಇಲ್ಲ, ಕೆಟ್ಟ ಅಂದ್ರೆ ಕೆಟ್ಟ ತ್ರಾಸ ಆಗತ್ತಿತ್ತು. ಹೆಂಗಾರ ತಿನ್ನಲಿ ಅನ್ನ ಅಂತೇಳಿ ಅನ್ಕೋತ ಎಲ್ಲ ಬೆವರು ಭಾಳ ಅಂದ್ರೆ ಭಾಳ ಕಷ್ಟ ಅನ್ಸತ್ತಿತ್ತು. ಆದರೂ ಬೇರೆ ಆಪ್ಷನ್ ಇದ್ರಕ್ಕಿಲ್ಲ, ತಿನ್ನಬೇಕಾಗಿತ್ತು. ಹಿಂಗಾಗಿ ತಿನ್ನತ್ತಿದ್ವಿ. ಹನುಮಂತನ ಅವತಾರ ಅಂದ್ರೆ ಮಂಗ್ಯಾಗಳಿಗೆ ಇಲ್ಲಿ ಸಾಕಷ್ಟು ಆಹಾರದ ಕೊರತೆ ಐತಿ. ಯಾಕಂದ್ರೆ ಇಲ್ಲಿ ಏನೂ ಇಲ್ಲ, ನೀರಿಗೋಸ್ಕರ ಭಾಳ ಅಂದ್ರೆ ಭಾಳ ಬಡ್ದಾಡತ್ತಿದ್ವು.
ಇವತ್ತು ನಾವು ಅಂಜನಿ ಪುತ್ರ ಹನುಮಾನ್ ಅವರು ಜನಿಸಿದ ನಾಡು ಕೊಪ್ಪಳ ಡಿಸ್ಟಿಕ್, ಗಂಗಾವತಿ ತಾಲೂಕು ಅಂಜನಾದ್ರಿಗೆ ನಾವು ಬಂದಿದ್ದೀವಿ. ನೀವು ಎಷ್ಟು ಜನ ಬಂದಿರಿ ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರು ಬರೋದಿರಿ ಅದನ್ನು ಹೇಳ್ರಿ. ಫಸ್ಟ್ ಟೈಮ್ ನೋಡ್ಬೇಕು ನೋಡ್ಬೇಕಂತ ಅನ್ಕೊಂಡಿದ್ನಿ, ಆದ್ರೆ ಆಗಿರ್ಕಿಲ್ಲ. ಇವತ್ತು ಹೆಂಗೋ ಬಂದನಿ, ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತೈತಿ. ಸಾಕಷ್ಟು ಜನ ಬರ್ತಾರೆ ಇಲ್ಲಿ, ಬೇರೆ ಬೇರೆ ಊರ, ಜಿಲ್ಲಾ, ತಾಲೂಕು, ರಾಜ್ಯ, ಫಾರಿನ್ದವ್ರು ಸದ್ಯಕ್ಕೆ ಬರ್ತಾರು. ಸಾಕಷ್ಟು ಜನ ಬಂದಿದ್ರು. ಈಗ ಹೋಳಿ ನಿನ್ನೆ ಅದು ಆತು, ಹಂಗಾಗಿ ಸಾಕಷ್ಟು ಜನ ಮತ್ತೆ ಬಂದಾರು. ನೀವು ಒಂದ್ಸಲ ಬರ್ರಿ, ಭಾಳ ಅಂದ್ರೆ ಭಾಳ ಚಲೋ ಐತಿ.
ಗುಡಿ ಮುಂದೆ ಇಲ್ಲಿ ಲಡ್ಡು ಮಾರಕ್ ಕೂತಿರ್ತಾರು, 50 ರೂಪಾಯಿಕ 2 ಲಡ್ಡು ಅಂತೇಳಿ. ನಿಮಗೂ ಯಾರಾದ್ರೂ ಬೇಕಾದ್ರೆ ತಗೋರಿ, ಇಲ್ಲಿ ಇಟ್ಟಿರ್ತಾರು.
ಒಳಗಡೆ ಕ್ಯಾಮ್ರಾ ಮತ್ತು ಫೋಟೋ ವಿಡಿಯೋ ಏನು ಮಾಡಬೇಡ್ರಿ ಅಂತೇಳಿ ಅಲ್ಲಿ ಅರ್ಚಕರ ಮತ್ತು ಅಲ್ಲಿ ಪೂಜೆ ಮಾಡೋರು ಹೇಳತ್ತಿದ್ರು. ಅದಕ್ಕಾಗಿ ತಗೊಲಿಲ್ಲ, ಭಯಾಕತ್ತಿದ್ರು. ಫೋನ್ ಕಸ್ಕೋತನ ಫೋನ್ ಕಸ್ಕೋತನ ಅಂತಿದ್ರು. ಅದಕ್ಕೆ ನಾ ಜಾಸ್ತಿ ತೊಗೊಳಕ್ಕಾಗಲಿಲ್ಲ. ದೂರಿಂತ್ರನ ಜೂಮ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಚಂದ ಮಾಡಿದಾರು, ಕಲ್ಲಿನಾಗ ಮೂರ್ತಿ ಭಾಳ ಚಂದ ಐತಿ ನೋಡಾಕ, ಅದೊಂಥರ ಮಜಾನ ಬೇರೆ. ಹೆಂಗೈತಿ ನೋಡ್ರಿ ವ್ಯೂ. ಈ ಹೊಸಪೇಟೆ ಡ್ಯಾಮ್ ನೀರು ಇತ್ತಾಗ ಬರ್ತಾವು. ಅಲ್ಲಿ ಹಿಂದೆ ಏನು ಕಲ್ಲು ಕಾಣತೈತ್ಲೆ ಅದ ಹಂಪಿ. ಇದನ್ನ ಹೋಗ್ಬೇಕು, ಅಲ್ಲಿ ಚಂದ ಐತಿ. ಮತ್ತು ಸಣ್ಣ ಇದ್ದಾಗ ಹನುಮಪ್ಪ ಹೆಜ್ಜೆ ಇಟ್ಟಿದ್ದ ಅದು ಭಾಳ ಚಂದ ಐತಿ, ಆದ್ರೆ ಅಲ್ಲಿ ಹೋಗಕ್ಕೆ ಆಗಲ್ಲ. ನೀವೇನಾರ ಬರೋರಿದ್ರಂದ್ರೆ ಓನ್ ವೆಹಿಕಲ್ ತೊಗೊಂಬರ್ರಿ. ಭಾಳಷ್ಟು ಪ್ಲೇಸ್ ನೋಡೋಕದಾವ ಇಲ್ಲಿ. ನಾವು ಟ್ರೈನಿಂದ ಅಂತಲೇ ಇಲ್ಲಿ ಅಡ್ಡಾಡೋಕ್ಕೆಲ್ಲ ಆಗೋತಾಗೈತಿ, ಟೈಮಿಂಗು ಇಲ್ಲ ಅಷ್ಟು ಬರೋಬ್ಬರ. ನೀವು ಬರೋರಿದ್ದಂದ್ರೆ ಸ್ವಂತ ಗಾಡಿ ಅಥವಾ ಬಾಡಿಗೆ ಮಾಡ್ಕೊಂಬರ್ರಿ, ಚಲೋ ಅನಿಸ್ತೈತಿ.
ಶತಯೋಜನ ಶತ ಶತಯೋಜನ ಶರತಿ ನಿಯೋಜನ ಶರಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ.
ಸೀತಾಮಾತೆಯನ್ನು ಕರ್ಕೊಂಡು ಬರಕ್ಕೆ ಹೋದಾಗ ರಾಮ ಸೇತುವೆಯನ್ನು ಬಳಸಲಾಗಿತ್ತು. ಅವಾಗ ಕಲ್ಲುಗಳಿಂದ ಸೇತುವೆ ನಿರ್ಮಾಣ ಮಾಡಿದರು ಸಮುದ್ರದಾಗ. ಅದರಲ್ಲಿರುವ ಒಂದು ಕಲ್ಲು ಐತೆ ಅಂತೇಳಿ ಇಲ್ಲಿ ಇಟ್ಟಿದ್ದಾರು. ಯಾವ ಥರ ಕಲ್ಲು ಬಳಸ್ತಿದ್ರು ಅದರಲ್ಲಿ ಒಂದು ಕಲ್ಲು ಐತಿ ನೋಡ್ರಿ.
हनुमान ज्ञान गुण सागर, कपीस तिहु लोक उजागर, हनुमान ज्ञान गुण सागर।
ಪಾಪ ಹಸುವಿನಿಂದ ಬಾಟ್ಲಿದ ನೀರ್ನ್ಯಾಗ ಕುದು ಮತ್ತು ಪ್ಲಾಸ್ಟಿಕ್ ತಿನ್ನೋದು ಮಾಡತ್ತಿತ್ತು. ನಾವು ಏನಾರ ಕೊಡ್ಬೇಕಂತಂದ್ವಿ, ಆದ್ರೆ ನಾವು ಏನೂ ಹೆದರ್ಕಿಲ್ಲ, ಹಂಗೆ ಹೋಗಿದ್ವಿ. ಆದ್ರೆ ಇಲ್ಲಿನ ಕಮಿಟಿಯವರಾಗಲಿ ಮತ್ತು ಉಸ್ತುವಾರಿ ಆಗಲಿ ಮತ್ತು ಹನುಮಪ್ಪನ ಸ್ಥಳದಾಗ ಹಿಂಗೆ ಮಂಗ್ಯಗಳು ಹಿಂಗೆ ಇರಲಿಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆದೈತಿ. ದಯವಿಟ್ಟು ಅದೊಂದು ಸಹಾಯ ಮಾಡಿರಿ. ವಾಪಸ್ ಟ್ರೈನ್ ಹೋಗ್ಬೇಕಂತ ಮಾಡಿದ್ವಿ, ಆದ್ರೆ ಅದು 6:30ಗಿತ್ತು ಮುನಿರಾಬಾದಕ್ಕೆ ಹೋಗುದು. ಅದ್ರ ಸಂಬಂಧ ನಾವೇನು ಮಾಡಿದ್ವಿ, ಗಂಗಾವತಿ ಟ್ರೈನ್ ಇತ್ತು 3:25ಕ್ಕೆ. ನಾವು ದೇವಸ್ಥಾನದಾಗ 2:30ಗೆ ಬಿಟ್ಟಿದ್ವಿ. ಹಿಂಗಾಗಿ ಸಿಗ್ತೈತೆ ಅಂತೇಳಿ ಅನ್ಕೊಂಡು ಹೋಗಿದ್ವಿ. ಬಸ್ನ್ಯಾಗ ಎರಡು ಕಡೆ ಬಸ್ ಸ್ಟ್ಯಾಂಡ್ ಅದಾವು. ಈಚೆ ಕಡೆ ರೋಡಿಗೆ ಒಂದು ಐತಿ, ಈಚೆ ಕಡೆನೂ ಒಂದು ಐತಿ. ಹೊಕ್ಕವು 23 ರೂಪಾಯಿ ತೊಗೊಂಡರು.
ಗಂಗಾವತಿ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಆಮೇತ ನಾವು ಮ್ಯಾಪ್ನ್ಯಾಗ ನೋಡಿದ್ವಿ, ರೈಲ್ವೆ ಸ್ಟೇಷನ್ 3.5 ಕಿಲೋಮೀಟ್ರ್ ಇತ್ತು. ರಿಕ್ಷಾಕ್ಕೆ ಹೋಗ್ಬೇಕಂತಂದ್ವಿ. 150 ಕೊಡ್ರಿ, 120 ಕೊಡ್ರಿ ಅಂತಂದರು. ಅದಕ್ಕೆ ಒಬ್ರು ಕಂಡಕ್ಟ್ರ್ ಅಲ್ಲೇ ನಮ್ಗೆ ಸಹಾಯ ಮಾಡಿದರು. ಅಂಜನಾದ್ರಿಯಿಂದ ಹೋಗಿದ್ದ ಕಂಡಕ್ಟ್ರ ಅವ್ರು ಅಲ್ಲಿ ಸಿಕ್ಕಿದ್ರು. ಹಿಂಗೆ ಇಲ್ಲಿ ಹೋಗ್ರಿ, ಅವ್ರಿಗೆ ಹೇಳ್ತ್ನ, ಅಲ್ಲಿ ಹೋಗಿ ಇಳೀರಿ, ಅಲ್ಲಿಂದ ನಿಮ್ಗೆ ಸ್ವಲ್ಪ ದೂರ ಐತೆ ಅಂತ ಹೇಳಿದರು. ಅದರಿಂದ ನಾವು ಸ್ವಲ್ಪ ಮುಂದೆ ಬಂದ್ವಿ. ಒಂದೊಂದು ಸಲ ಯಾರು ಹೆಲ್ಪ್ ಮಾಡ್ತಾರೋ ಏನು ಅನ್ನೋದು ನಮ್ಗೆ ಗೊತ್ತಾಗಲ್ಲ, ಆ ಥರ ಹೆಲ್ಪ್ ಮಾಡ್ತಾರೆ. ಅವ್ರ ಕಂಡಕ್ಟ್ರ್ ಏನರ ಬಿಟ್ಟಿರ್ಕಿಲ್ಲ ಅಂದ್ರೆ ಒಂದಿನ ನಾವು ಅಲ್ಲೇ ಕುಂದ್ರದಿತ್ತು. ಯಾಕಂದ್ರೆ ಟ್ರೈನ್ ಮಿಸ್ ಆಗ್ತಿತ್ತು ನಮ್ಗೆ. ಆ ಬಸ್ ಹತ್ತಿರ್ಕಿಲ್ಲ ಅಂದ್ರೆ 10 ರೂಪಾಯಿ ಅಷ್ಟೇ ತೊಗೊಂಡ್ರು ಅಲ್ಲಿ ಬಿಡಾಕ ನಮ್ಗೆ. ಟ್ರೈನ್ ಆ್ಯಪ್ದಾಗ ನೋಡ್ಕೋತ ರೈಲ್ವೆ ಎಲ್ಲೈತೆ ಎಲ್ಲೈತೆ ಅನ್ಕೋತ ಹೋಗಿದ್ವಿ. ಆದ್ರೆ ಅದು ಮುಂದೆ ಹೋಗೈತೆ ಅಂತ ಅನ್ಸತ್ತಿತ್ತು. ಅಂಜ್ಕೋತ ನಾವು ಬಂದ್ವಿ. ಆದ್ರೆ ಇನ್ನೂ ಪುಣ್ಯ ಹಿಂದಿನ ಸ್ಟೇಷನ್ದಾಗಿತ್ತು. ಹಾಗಾಗಿ ಟ್ರೈನ್ ಸಿಕ್ತು ನಮಗೂ. ಅದು ಎಲ್ಲರ ಮಿಸ್ ಆಗಿತ್ತಂದ್ರೆ ಮತ್ತೊಂದು ದಿನ ಕಾಯ್ಬೇಕಾಯ್ತಿತ್ತು. ಹಂಗೆ ಟಿಕೆಟ್ ಮಾಡಿ ಹತ್ಕೊಂಡು ನಾವು ವಾಪಸ್ ನಮ್ಮೂರ ಕಡೆ ಬರಾಕತ್ತಿದ್ವಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತಂತ ಹೇಳ್ರಿ. ಲೈಕ್, ಶೇರ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಕಡೆ ಇರೋ ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.